ಅದು ಒಂಟಿ ಮನೆ, ಊರಿಂದ ಸ್ವಲ್ಪ ದೂರನೇ ಇತ್ತು. ದೊಡ್ಡ ಬಂಗ್ಲೆ. ಹೀಗಾಗಿ ಎಲ್ರಿಗೂ ಅದ್ರ ಬಗ್ಗೆ ಒಂಥರ ಕ್ಯೂರಿಯಾಸಿಟಿ. ಅದರಲ್ಲೂ ನಮ್ಮ ಪರಮಶಿವು ಇದ್ನಲ್ಲ, ಅವನು ಮೊದಲಿಂದಲೂ ಈ ಮಿಸ್ಟೀರಿಯಸ್ ಪರ್ಸನ್ ಥರ ಅನ್ವಾಂಟೆಡ್ ಥಿಂಗ್ಸ್ಗೆ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ತಾ ಇದ್ದ. ಆ ಮನೆಯಲ್ಲಿ ಏನಿದೆ, ಯಾರ್ಯಾರಿದ್ದಾರೋ ಇದನ್ನು ಯಾವಾಗಲೂ ಎಲ್ಲರ ಹತ್ರನೂ ಕೇಳ್ತಾ ಇದ್ದ. ಹೇಳೋರು ತಮಗೆ ಗೊತ್ತಿದ್ದಷ್ಟನ್ನು ಹೇಳ್ತಾ ಇದ್ರು. ಅದರಲ್ಲೂ ಒಬ್ಬ ಹೇಳ್ದ, ಅದೇನೇನಿದೆಯೋ ಯಾರ್ಯಾರಿದ್ದಾರೋ, ಆದರೆ ಕೋಟಿ ಕೋಟಿ ದುಡ್ಡೈತಂತಪ್ಪ, ಕೊಳ್ಳೆ ಹೊಡೆದವನು ಲಖಪತಿ ಬಿಡು, ಭಾಗ್ಯವಂತ. ಯಾವಾಗ ಅವನು ಆ ಮಾತಾಡಿದ್ನೋ ಸಹಜವಾಗಿ ಮಿಸ್ಟೀರಿಯಸ್ ಪರ್ಸನ್ ನಮ್ಮ ಪರಮಶಿವಗೆ ಆ ಮನೆಗೆ ಹೋಗಲೇಬೇಕು ಅಂತ ಅನ್ನಿಸ್ತು. ಜೊತೆಗೆ ಅಲ್ಲಿರೋ ದುಡ್ಡು ಸಂಪತ್ತನ್ನು ದೋಚ್ಬಿಟ್ರೆ ನಾನು ರಾತ್ರಿಯಿಂದ ಬೆಳಗಾಗೋದ್ರೊಳಗಡೆ ದೊಡ್ಡ ಶ್ರೀಮಂತ ಆಗ್ಬಿಡ್ಬೋದಲ್ಲ, ಬಿಲಿಯನಿಯರೇ ಆಗ್ಬಿಡ್ಬೋದು ಅಂತ ಅಂದಾಜು ಮಾಡ್ದ. ಆದರೆ ಆ ಮನೆಗೆ ಒಬ್ಬನೇ ಹೋಗೋದು ಹೆಂಗೆ? ಅಲ್ಲಿ ಯಾರಿದ್ದಾರೋ ಗೊತ್ತಿಲ್ಲ, ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ, ಏನಿದೆಯೋ ಗೊತ್ತಿಲ್ಲ. ಸರಿ, ತನಗೆ ಬೇಕಾದಂಥ ಫ್ರೆಂಡ್ಸ್ಗಳಿಗೆಲ್ಲ ಫೋನ್ ಮಾಡ್ದ. ಇವನ್ ಥರ ಕ್ಯಾರೆಕ್ಟ್ರ್ ಹೊಂದಿರೋ ಎಲ್ಲ ಫ್ರೆಂಡ್ಸ್ಗಳು ಇವನ ಟಚ್ಚಿಗೆ ಬಂದರು. ಅವನು ಅವ್ರನ್ನ ಮನೆಗೆ ಕರೆದ. ಅಪರೂಪಕ್ಕೆ ಮನೆಗೆ ಬಂದವ್ರನ್ನ ಅಪ್ಪ ಅಮ್ಮ ನೋಡಿ ಆಶ್ಚರ್ಯಪಟ್ಟರು. ಏನೋ ಪರಮಶಿವೋ, ನಿಮ್ಮ ಫ್ರೆಂಡ್ಸ್ಗಳನ್ನೆಲ್ಲ ಕರ್ಸ್ಬಿಟ್ಟಿದ್ಯಾ? ಅಪ್ಪ ಕೇಳಿದ್ರು. ಯಾಕೆ ಕರ್ಸ್ಬಾರ್ದಾ? ಭಾಳ ದಿನ ಆಗಿತ್ತು, ನಾನು ಸಿಟಿ ಕಡೆಗೆ ಹೋಗಲಿಲ್ಲ, ಬರ್ರೋ ಅಂದೆ ಬಂದಿದ್ದಾರೆ, ಏನೋ ಒಂದು ಮೂರ್ನಾಲ್ಕು ದಿನ ಇದ್ದು ಹೋಗ್ತಾರೆ ಬಿಡು. ಮಗ ಹಾಗಂದ ತಕ್ಷಣ ಅಪ್ಪ ಸೈಲೆಂಟ್ ಆದರು. ಸರಿನಪ್ಪ, ಇದ್ದೋಗಿ ಅದ್ರಾಗೇನಿದೆ, ನಾವು ತಿನ್ನೋದ್ರಲ್ಲಿ ಒಂದೆರಡು ತುತ್ತು ನಿಮಗೂ ಕೊಡ್ತೀವಿ ಹಾಗಂದವರೇ ಕೆಲಸದ ಕಡೆಗೆ ಹೊರಟರು. ಅಮ್ಮನೂ ಕೂಡ ಕೂಲಿನಾಲಿ ಅಂತ ಹೊರಟರು. ಅವರು ಹೊರಟಾದ್ಮೇಲೆ ಏನೋ ಕರ್ಸಿದ ವಿಚಾರ ಕೇಳಿದ್ರು ಫ್ರೆಂಡ್ಸು. ಹೇಳ್ದ ಇರೋ ವಿಚಾರನೆಲ್ಲ, ಹಿಂಗೊಂದು ಒಂಟಿ ಮನೆ ಇದೆ, ಆ ಮನೇಲಿ ಏನೇನಿದೆ ಅಂತ ಗೊತ್ತಿಲ್ಲ, ಆದರೆ ಸಂಪತ್ತಂತೂ ಇದೆ, ನಾವು ಅದನ್ನು ದೋಚಿದ್ರೆ ನಾವು ರಾಯಲ್ಲಾಗಿ ಬದುಕ್ಬೋದು. ಅವರು ಸರಿ ಅಂತ ಅಂದರು. ಆ ಮನೆ ಒಳಗಡೆ ನಾವು ಹೆಂಗೆ ಹೋಗೋದು, ಅದೇ ದೊಡ್ಡ ಪ್ರಶ್ನೆ ಆಯಿತು. ಇವರಲ್ಲೊಬ್ಬ ಟ್ಯಾಲೆಂಟ್ ಇದ್ದ, ಅವನು ಸುಹಾಸ ಅಂತ. ಅವನು ಒಂದು ಡಯಾಗ್ರಾಮ್ ಹಾಕ್ತ. ಈ ಡಯಾಗ್ರಾಮ್ನಲ್ಲಿ ಯಾವ ಮೂಲೆಯಲ್ಲಿ ಏನು ಬರುತ್ತೆ, ಏನೇನಿದೆ, ಇದೆಲ್ಲ ನಮಗೆ ಗೊತ್ತಾಗಬೇಕು. ಆದರೆ ಇದೆಲ್ಲ ನಮಗೆ ಗೊತ್ತಾಗಬೇಕು ಅಂದರೆ ಮೊದಲು ಒಂದೆರಡು ದಿನ ಇಡೀ ಮನೇನ ಸ್ಟಡಿ ಮಾಡಬೇಕು. ಅದು ಸಾಧ್ಯ ಆಗುತ್ತಾ ಕೇಳ್ದ ಪರಮಶಿವನ. ಯಾಕಾಗಲ್ವೋ, ಮಾಡ್ತೀನಿ ನಾನು. ಹೆಂಗೆ ಮಾಡ್ತೀಯೋ, ಯಾರಿಗೂ ಆ ಮನೆ ಬಗ್ಗೆ ಗೊತ್ತೇ ಇಲ್ಲ ಅಂತೀಯಾ? ಅಲ್ಲಿ ಒಬ್ಬ ವಾಚ್ಮ್ಯಾನ್ ಇದ್ದಾನೆ, ಆ ವಾಚ್ಮ್ಯಾನ್ನ ಮಾತಾಡ್ಸೋಣ ಬಿಡು. ಸರಿ ಆಯಿತು. ಹೀಗೆ ಕ್ಯಾಶುಯಲಾಗಿ ಹೋದ. ಮಾತಾಡ್ಕೊಂಡು ಬರಬೇಕಾದ್ರೆ ವಾಚ್ಮ್ಯಾನ್ ಕಂಡ. ವಾಚ್ಮ್ಯಾನಿಗೆ ಒಂದು ನಮಸ್ಕಾರ ಹೊಡೆದ. ಆದರೆ ಅವನು ಗಂಭೀರ ಮುಖಭಾವದಲ್ಲಿ ಕುಂತಿದ್ದ.
ಮತ್ತೆ ಮತ್ತೆ ನಮಸ್ಕಾರ ಹೊಡೆದ. ಏನೇನು ಮತ್ತೆ ಮತ್ತೆ ನಮಸ್ಕಾರ ಹೊಡಿತಾ ಇದ್ದಾನಲ್ಲ, ಎಲ್ಲ ಪರಿಚಯ ಇದ್ದವನ? ವಾಚ್ಮ್ಯಾನ್ಗೂ ಅನುಮಾನ ಬಂತು. ಸರಿ ಬಂದ. ಏನು ಅಂದ. ಏ ನಾನು ಗೊತ್ತಾಗ್ಲಿಲ್ವಲ್ಲಣೋ, ಊರೊಳಗಡೆ ಲಿಂಗಣ್ಣನ ಮಗ ಅಂದ. ಹಾಂ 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 ಹೇಳು, ಏನು ಸಮಾಚಾರ? ಇಲ್ಲಪ್ಪ, ನಾನು ಎಲ್ಲಿ ಊರು ಒಳಗಡೆ ಎಲ್ಲಿ ಬರೋದೇ ಇಲ್ವಲ್ಲ, ನಿನ್ನ ನೋಡಿಲ್ಲ, ನೀನು ಬೇರೆ ಸಿಟಿಲೇನೋ ಓದ್ತಿದ್ದೆ ಅಲ್ವಾ ಕೇಳ್ದ. ಹೌದೌದಣ್ಣೋ. ಏನು ಇಲ್ಲಿಗೆ ಬಂದಿದ್ದು? ಏನಿಲ್ಲ, ಹಿಂಗೆ ಬರ್ತಾ ಇದ್ದೆ ಹೋಗ್ತಾ ಇದ್ದೆ. ಈ ಚಿಕ್ಕ ವಯಸ್ಸಿಂದನೂ ನನಗಿದೊಂದು ಮನೆ ಬಗ್ಗೆ ಭಾಳ ಕ್ಯೂರಿಯಾಸಿಟಿ ಕಣ ಅಂದ. ಯಾಕಪ್ಪ ಅಂದರು. ಈ ಮನೆಗೆ ಯಾರು ಬಂದಿದ್ದು ನೋಡಿಲ್ಲ, ಹೋಗಿದ್ದು ನೋಡಿಲ್ಲ, ಯಾರಿದಾರೋ ಗೊತ್ತಿಲ್ಲ, ಆದರೆ ಈ ಮನೆನ ಕಂಡ್ರೆ ಊರಿನಲ್ಲಿರೋರಿಗೆಲ್ಲ ಭಯ ಅನ್ನೋದಕ್ಕಿಂತ ಕನ್ಸರ್ನ್ ಹೆಚ್ಚಿಗೆ ಇದೆ ಕಣ ಅಂದ. ಊನಪ್ಪ, ದೊಡ್ಡ ಮನುಷ್ಯರಿರೋ ಮನೆ ಇದು ಅಂದ ಅವನು. ಯಾರು ದೊಡ್ಡ ಮನುಷ್ಯರು? ನಾನೂ ನೋಡಿಲ್ಲಪ್ಪ. ನೀವು ನೋಡಿಲ್ವಾ? ಇಲ್ಲ, ಈ ಮನೆ ಒಳಗಡೆ ಹೋಗೋ ಪರ್ಮಿಷನ್ ನನಗೂ ಇಲ್ಲಪ್ಪ. ನಾನು ಬಹಳ ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀನಿ, ಮನೆ ಒಳಗಡೆ ಹೋಗಬೇಕು ಅಂದರೆ ನನಗೆ ಸಾಧ್ಯನೇ ಆಗ್ತಾ ಇಲ್ಲ. ಅವರೇ ಏನಾದರೂ ಬೇಕು ಅಂದರೆ ನನಗೆ ಫೋನ್ ಮಾಡ್ತಾರೆ, ನಾನು ಒಳಗಡೆ ಹೋಗಿ ಕೊಡ್ತೀನಿ, ಅದು ಬಾಗಿಲವರೆಗೂ ಮಾತ್ರ ಹೋಗ್ತೀನಿ, ಒಳಗಡೆ ಹೋಗಲ್ಲ. ಏನು ಗೊತ್ತಾ ವಿಚಿತ್ರ, ಒಬ್ಬರೂ ಕೂಡ ಹೊರಗಡೆ ಬರಲ್ಲ ಕಣಯ್ಯ. ಅವಾಗವಾಗ ಆ ಹಿಂದೆಗಡೆ ಒಂದು ಅವರೇ ಆಡೋದಕ್ಕೆ ಓಡಾಡೋದಕ್ಕೆ ಅಂತ ಒಂದು ಲಾನ್ ಮಾಡ್ಕೊಂಡಿದ್ದಾರೆ, ಅಲ್ಲಿಂದ ಶಬ್ದ ಕೇಳ್ತಾ ಇರುತ್ತೆ. ಅಲ್ಲಿದ್ದಾಗೂ ಕೂಡ ನಾನು ಹೋಗಂಗಿಲ್ಲ, ಅದು ಅವ್ರು ಹಾಕಿರೋ ಕಂಡೀಷನ್ನು. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದೀಯಾ? ನಾನಿಲ್ಲಿ ಒಂದು ಐದಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಆ ಸಾರ್ ಮಗ ಅಮೇರಿಕದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ನನಗೆ ಫೋನ್ ಮಾಡಿ ಈ ಥರ ಮನೆ ಕಾಯಿ ಅಂತ ಹೇಳಿದ್ದಾರೆ. ಓ ಹೌದಾ, ಹಾಗಂದ್ರೆ ನಿನಗೆ ಈ ಮನೆ ಮೂಲೆ ಮೂಲೆನೂ ಗೊತ್ತು? ಗೊತ್ತು, ಯಾವ್ಯಾವ ರೂಮು ಎಲ್ಲೆಲ್ಲಿದೆ ಏನು ಎಲ್ಲನೂ ಗೊತ್ತು. ಯಾಕೆ ನಿನಗವೆಲ್ಲ ಅಂತಾನೆ. ಏನಿಲ್ಲ, ಇಷ್ಟು ದೊಡ್ಡ ಬಂಗ್ಲೆ ಅಲ್ವಾ, ನಮ್ಮ ಜೀವನದಲ್ಲಿ ಇಲ್ಲೆಲ್ಲ ಹೋಗೋಕ್ಕಾಗತ್ತಾ? ಕಟ್ಸೋ ಮಾತಿರಲಿ, ಕನ್ಸಲ್ಲೂ ನಾವು ಕಾಣೋಕ್ಕಾಗಲ್ಲ ಬಿಡು. ಯಾವುದೋ ಒಂದು ನಿರಾಶೆ ತುಂಬಿದ ಭಾವದಲ್ಲಿ ಹೇಳಿದಾಗ ಸೆಕ್ಯೂರಿಟಿಗೂ ಅಯ್ಯೋ ಅನ್ನಿಸ್ತು. ಅವನು ಇರೋ ಬರೋ ವಿಚಾರನೆಲ್ಲ ಹೇಳ್ದ. ಸರಿ ನಣ ಬರ್ತೀನಿ ಅಂತ ಹೇಳಿ, ಸಿಗರೇಟ್ ಗಿಗರೇಟ್ ಸೇತ್ತೀಯಾ ಅಂತ ಅಂದ್ಬಿಟ್ಟು ಅವನಿಗೊಂದು ಸಿಗರೇಟ್ ಕೊಟ್ಟ. ಜೊತೆಗೆ ಕುಡಿಯೋ ಅಭ್ಯಾಸ ಏನಿದೆಯಾ ಅಂದ. ಏ ಬಿಡೋಣ ಅವೆಲ್ಲ ಯಾಕೆ ಅಂದ ಅವನು. ಇಲ್ಲಣ್ಣ, ನೀನು ಒಂಟಿಯಾಗಿ ಕುಂತಿರ್ತೀಯ, ಪಾಪ ನಿನಗೂ ಬೇಜಾರು, ಯಾಕೆ ಅವಾಗವಾಗ ಬರ್ತಿರ್ತೀನಿ ಬಿಡು, ಮಾತಾಡೋಣ. ನಮ್ಮ ಫ್ರೆಂಡ್ಸ್ಗಳು ಊರಿಂದ ಬಂದವ್ರೆ, ಎಲ್ಲರೂ ಬರ್ತಾರೆ, ಮಾತಾಡ್ಕೊಂಡು ಕೂತ್ಕೊಳ್ಳೋಣ. ಏನೋ ಬರೋಣ, ನನಗೂ ಟೈಮ್ ಪಾಸ್ ಆಗುತ್ತೆ ಅಂದ. ಇವನಿಗೆ ಬೇಕಿದ್ದಿದ್ದು ಅದೇ. ಬಂದರು, ಫ್ರೆಂಡ್ಸ್ನೂ ಕರ್ಕೊಬಂದ, ಎಲ್ಲರೂ ಮಾತಾಡ್ಕೊಂಡು ಕೂತ್ಕೊಳ್ಳೋರು. ಒಂದು ದಿನ ಪೂರ್ತಿ ಇಡೀ ಮನೆನ ಅಬ್ಸರ್ವ್ ಮಾಡಿದ್ರು. ಅದರಲ್ಲೂ ಸುಹಾಸ ಡಯಾಗ್ರಾಮ್ನ ಲೆಕ್ಕದಲ್ಲಿ ಎಲ್ಲಿ ಏನಿದೆ, ನಾವು ಹೆಂಗೆ ಹೋಗ್ಬೋದು ಒಳಗಡೆ, ಈ ಸೆಕ್ಯೂರಿಟಿ ಗಾರ್ಡ್ನ ತಪ್ಪಿಸಿ ಹೆಂಗೆ ಹೋಗ್ಬೋದು ಎಲ್ಲಾನು ಒಂದು ಡಯಾಗ್ರಾಮ್ ಮಾಡಿಬಿಟ್ಟ. ಸರಿ, ಒಂದೆರಡು ದಿನ ಆಯಿತು. ಎರಡು ದಿನ ಆದಮೇಲೆ ಸೆಕ್ಯೂರಿಟಿ ಗಾರ್ಡ್ನ ಭೇಟಿ ಮಾಡೋಕ್ಕೆ ಬಂದ. ಇವತ್ತು ರಾತ್ರಿ ಬರ್ಬೋದಾ ಅಣ್ಣ ಇಲ್ಲಿಗೆ ಕೇಳ್ದ. ರಾತ್ರಿ ಯಾಕೆ? ಅವನಿಗೇನೋ ಅನುಮಾನ ಬಂತು. ಏನಿಲ್ಲಣ್ಣ, ಸುಮ್ಮನೆ ಹಿಂಗೇನೆ, ನಮಗೂ ನಿದ್ದೆ ಬರಲ್ಲ, ಒಂದು ರೌಂಡ್ ಹಿಂಗೆ ಬಂದು ಹೋಗೋಣ ಅಂತ.
ಸರಿ ಆಯಿತು ಬನ್ನಿ ಅಂದ ಅವನು. ಸರಿ ಬಂದರು, ಮಾತನಾಡ್ತಾಯಿದ್ರು. ಅವನು ಸೆಕ್ಯೂರಿಟಿ ಗಾರ್ಡಿಗೆ ಹೇಳ್ದೆ ಏನೂ ಮಾಡೋಕ್ಕಾಗಲ್ಲ, ಅವ್ನು ಬಿಡೋದು ಇಲ್ಲ, ಅದು ಗೊತ್ತಾಯಿತು. ಅವರು ನಿಧಾನಕ್ಕೆ ಮಾತಾಡ್ತಾ ಮಾತಾಡ್ತಾ ಸೆಕ್ಯೂರಿಟಿ ಗಾರ್ಡ್ನ ಹಿನ್ನೆಲೆನ ಕೇಳಿದ್ರು. ಏನಣ್ಣ ಎಲ್ಲಿಂದ ಬಂದಿದ್ದೀರಾ, ಏನು ಎತ್ತ ಅಂತ ಕೇಳಿದಾಗ ಅವನು ತನ್ನ ಕಷ್ಟನೆಲ್ಲ ಹೇಳ್ಕೊಂಡ. ಸೆಕ್ಯೂರಿಟಿ ಗಾರ್ಡ್ ಅಂದ್ರೆ ಇನ್ನೇನು, ಹಣ ಮನೆ ದೊಡ್ಡದು, ಸಾಕಬೇಕು, ಮಕ್ಕಳು, ಫೀಸಿಗೆ ದುಡ್ಡಿಲ್ಲ, ನನ್ನ ಕಷ್ಟ ನೂರಾರು ಬಿಡಿ ಅಂತ ಅಂದಾಗ ಇವ್ರಿಗೂ ಅದೇ ಬೇಕಾಯಿತು. ಒಂದು ಕೆಲಸ ಮಾಡೋಣ, ನಾನೊಂದು ಐಡಿಯಾ ಕೊಡ್ತೀನಿ, ನೀನು ಬೈಬಾರ್ದು, ತಪ್ಪು ತಿಳ್ಕೊಬಾರ್ದು ಅಂದ. ಯಾರು? ನಮ್ಮ ಪರಮಶಿವು. ಏನು ಹೇಳೋಣ? ಸುಹಾಸ ಮಾತು ಸ್ಟಾರ್ಟ್ ಮಾಡ್ದ. ಏನಿಲ್ಲ, ಇಷ್ಟು ದೊಡ್ಡ ಬಂಗ್ಲೆಗೆ ನೀನು ಹೆಂಗೂ ಸೆಕ್ಯೂರಿಟಿ ಗಾರ್ಡ್ ಆಗಿದೆಯಾ, ಒಂದು ದಿನ ಕೂಡ ನಿನಗೆ ಕಷ್ಟ ಏನು ಅಂತ ಇವರೇನು ಕೇಳಿಲ್ಲ, ಬಾರೋ ಒಳಗಡೆ ಒಂದೊಳ್ಳೆ ಊಟ ಮಾಡ್ಕೊಂಡು ಹೋಗು ಅಂತನೂ ಕರೆದಿಲ್ಲ. ಆದರೂ ನೀನು ನಿಯತ್ತಾಗಿ ಕೆಲಸ ಮಾಡ್ತಾ ಇದೀಯ, ಬರೋ ಸಂಬಳ ಬರ್ತಾ ಇದೆ, ಅದೊಂದು ಖುಷಿ ನಿನಗಿದೆ. ಒಂದು ಕೆಲಸ ಮಾಡು, ದೂರದಲ್ಲಿ ಅಮೆರಿಕದಲ್ಲಿರೋ ಮಗನಿಗೆ ಇದೇನು ಗೊತ್ತಾಗೋದಿಲ್ಲ, ನಾವು ಯಾಕೆ ಈ ಮನೇನ ಕದಿಬಾರ್ದು ಅಂದ. ಏನಣ್ಣ ಹೇಳಿದ್ರಿ ನೀವು? ಶಾಕ್ಗೊಳಗಾಗ್ಬಿಟ್ಟ ಸೆಕ್ಯೂರಿಟಿ ಗಾರ್ಡು. ಅಣ್ಣ ಏನು ಮಾತಾಡ್ತಾ ಇದ್ದೀರಾ ನೀವು? ನನ್ನ ಪರಿಚಯ ಮಾಡ್ಕೊಂಡಿದ್ದು ಇದಕ್ಕ? ನಾನು ಒಪ್ಪೋದಿಲ್ಲಪ್ಪ, ಗೊತ್ತಾದ್ರಷ್ಟೇ. ಆವಾಗ ಪರಮಶಿವು ಸ್ವಲ್ಪ ನಯವಾಗಿ ಕರೆದ, ಅಲ್ಲಪ್ಪ ಇರೋ ಮೂವರು ಮಕ್ಕಳು ಅಂತೀಯ, ಮನೇಲಿ ಕಡು ಕಷ್ಟ ಅಂತೀಯ, ಅಪ್ಪ ಅಮ್ಮನ ಕಾಯಿಲೆ ಅಂತೀಯ, ಅವನ್ನೆಲ್ಲ ಹೆಂಗೆ ನಿಭಾಯಿಸ್ತೀಯ? ನಿನಗೆ ಕೊಡೋ ಏಳು ಸಾವಿರ ಎಂಟು ಸಾವಿರ ಸಂಬಳದಲ್ಲಿ ಅವನ್ನೆಲ್ಲ ನೀನು ನಿಭಾಯಿಸಿದ್ರೆ ನೀನು ನಿಜಕ್ಕೂ ಖುಷಿಯಾಗಿರೋದಕ್ಕೆ ಸಾಧ್ಯನಾ ಕೇಳ್ದ. ಹಾಗಂತ ನಮಗೆ ಕೆಲಸ ಕೊಟ್ಟು ಮೋಸ ಮಾಡಬಾರ್ದಲ್ವಾ ಸೆಕ್ಯೂರಿಟಿ ಗಾರ್ಡ್ ಅಂದ. ಮೋಸ ಮಾಡಬೇಡ, ನಮಗೆ ಸಹಕರಿಸು, ನಾವು ಕಳ್ತನ ಮಾಡ್ತೀವಿ, ನಿನಗೆ ಪಾಲು ಕೊಡ್ತೀವಿ ಅಷ್ಟೇ. ಇಲ್ಲ ಇಲ್ಲ, ನನ್ನ ಮನಸ್ಸು ಒಪ್ತಾ ಇಲ್ಲ. ನೋಡಪ್ಪ, ನಾವೇನೋ ಒಂದು ಒಳ್ಳೇದಾಗಲಿ ಅಂತ ಹೇಳಿದ್ದೀವಿ, ಹಾಗಂತ ನೀನು ಒಪ್ಪಲಿಲ್ಲ ಅಂದರೆ ನಾವೇನು ಕಳ್ತನ ಮಾಡಲ್ಲ. ಯಾಕೆ ಗೊತ್ತಾ, ನಿನ್ನನ್ನು ಎದುರಾಕೊಂಡು ಈ ಮನೆ ಒಳಗಡೆ ಹೋಗಿ ಅದೊಂದು ದೊಡ್ಡ ರಾದ್ಧಾಂತ ಆಗಿ ಊರ್ನವ್ರಿಗೆ ಗೊತ್ತಾಗಿ ನಾವು ಅದರಿಂದ ಮುಜುಗರ ಅನುಭವಿಸಿ ಯಾಕಿವೆಲ್ಲ, ನಾವು ಹೊರಟೋಗ್ಬಿಡ್ತೀವಿ ಅಷ್ಟೇ. ಬರೋ ಬರೋ ಅಂತ ಬ್ಯಾಗ್ ಎತ್ಕೊಂಡು ಹೊರಡ್ತೀನಿ ಅಂತ ಹೊರಟರು. ಆಗ ಸೆಕ್ಯೂರಿಟಿ ಗಾರ್ಡ್ಗೆ ಅದೇನು ಅನ್ನಿಸ್ತು, ನನಗೇನು ಸಮಸ್ಯೆ ಆಗಲ್ಲ ಅಲ್ವಾ ಅಣ್ಣ ಇದರಿಂದ ಕೇಳ್ದ. ಖಂಡಿತವಾಗಿಯೂ ಆಗಲ್ಲ. ಸರಿ ಅಣ್ಣ ಆಯಿತು, ಆದರೆ ನಾನು ಹೇಳೋ ತನಕ ನೀವು ಆ ಕೆಲಸ ಮಾಡಬಾರ್ದು. ನನಗನ್ಸ್ದಂಗೆ ನಾನು ನಾಳೆ ರಾತ್ರಿ ಬರೋಕ್ಕೆ ಹೇಳ್ತೀನಿ ನಿಮ್ಮನ್ನು, ನಾಳೆ ಬನ್ನಿ, ನಾನೆಲ್ಲನೂ ವ್ಯವಸ್ಥೆ ಮಾಡಿರ್ತೀನಿ, ಎಲ್ಲೋ ಹೋಗಬೇಕು, ಎಲ್ಲೇನು ಮಾಡಬೇಕು, ನಾನು ಡಯಾಗ್ರಾಮ್ ಹಾಕಿದ್ದೀನಿ ಬಿಡು ಆಗಲೇ ಸುಹಾಸ್ ಹೇಳ್ದ. ನೀವು ಡಯಾಗ್ರಾಮ್ ಹಾಕಿದ್ದೀರಾ, ಆದರೆ ಡಯಾಗ್ರಾಮ್ ಥರನೇ ಇರಲ್ಲ ಅಣ್ಣ, ಒಳಗಡೆ ಬೇರೆ ಥರ ಇರುತ್ತೆ, ನಾನು ಹೇಳ್ತೀನಿ, ನಾವು ಹಂಗೆ ಹೋಗೋಣ, ಸೇಫ್ಟಿ ಮೆಜರ್ ಮಾಡ್ಕೊಬೇಕಲ್ಲ ನಾವೂ.
ಸರಿನಪ್ಪ ಆಯಿತು. ಅವನು ಯಾವಾಗ ಫೋನ್ ಮಾಡ್ತಾನೋ ಅಂತಲೇ ಕಾಯ್ತಾ ಇದ್ರು ಬೆಳಗ್ಗೆಯಿಂದ ಸಂಜೆವರೆಗೆ. ಅಂತೂ ಮಧ್ಯಾಹ್ನ ಒಂದು ಮೂರು ಗಂಟೆ ಫೋನ್ ಮಾಡ್ದ. ಅಣ್ಣ, ನಾನು ಸದಾಶಿವ, ರಾತ್ರಿ ಒಂಬತ್ತುವರೆಗೆಲ್ಲ ಬಂದ್ಬಿಡಿ, ಅಲ್ಲಿ ಕಾಯ್ತಾ ಇರ್ತೀನಿ ಆಯಿತಾ ಅಂದ. ಸರಿನಪ್ಪ ಆಯಿತು ಅಂತ ಅಂದ್ಬಿಟ್ಟು ಅವರು ಒಪ್ಕೊಂಡ್ರು. ರಾತ್ರಿ ಶಾರ್ಪ್ ಒಂಬತ್ತುವರೆಗೆ ಕರೆಕ್ಟಾಗಿ ಎಲ್ಲರೂ ಹೋಗಿ ಮನೆ ಮುಂದೆ ನಿಂತ್ಕೊಂಡ್ರು. ಮನೆ ಮುಂದೆ ನಿಂತ್ಕೊಂಡು ನೋಡ್ತಾರೆ, ಅಷ್ಟು ದೊಡ್ಡ ಬಂಗ್ಲೆನಲ್ಲಿ ಎಲ್ಲೂ ಬೆಳಕಿಲ್ಲ. ಏನಾಯಿತು ಸದಾಶಿವು ಕೇಳ್ದ ಪರಮಶಿವು. ಏನೋ ಗೊತ್ತಿಲ್ಲಣ್ಣ, ಇಷ್ಟು ದಿನ ಒಳ್ಳೆ ಹಾಲು ಬೆಳೆದಿಂಗ್ಳಂಗೆ ಬೆಳಕಿರ್ತಾ ಇತ್ತಣ್ಣ, ಇವತ್ತೇ ಇಷ್ಟೊಂದು ಕತ್ಲಿರೋದು. ನಮ್ಮ ಸುಹಾಸನ್ ಫ್ರೆಂಡ್ ಒಬ್ಬ ಇದ್ದ ಪ್ರದೀಪ ಅಂತ, ಅವನು ಸುಮ್ಮನಿರ್ಲಾರ್ದೆ ಏ ಇವತ್ತು ಅಮಾವಾಸ್ಯೆ ಅಲ್ವಾ ಅಂದ್ಬಿಡದ. ಇವ್ರಿಗೆ ದಿಗ್ಲು ಪ್ರಾರಂಭ ಆಗೋಯ್ತು. ಅಮಾವಾಸ್ಯೆನಾ ಅಣ್ಣ, ಅಮಾವಾಸ್ಯೆ ದಿನ ಕೆಟ್ಟ ಕಾಲ ಕಣಣ್ಣ, ಬ್ಯಾಡಣ್ಣ ಇಂಥ ಕೆಲಸನೆಲ್ಲ ಮಾಡೋದು ಸೆಕ್ಯೂರಿಟಿ ಅಂತ. ಏ ಏನಾಗಲ್ಲ ಸುಮ್ಮನಿರು, ಇನ್ನೊಬ್ಬ ವಿಶ್ವಾಸ ಹೇಳ್ದ. ಆಯ್ತಣ್ಣ, ಏನೋ ಎಲ್ಲ ಒಳ್ಳೇದಾದರೆ ಸಾಕು. ಸೆಕ್ಯೂರಿಟಿ ಮೊದಲು ಸೇಫ್ಟಿಗೆ ಅಂತ ಹೋಗಿ ಬಾಗಿಲು ಬಡ್ದ, ತೆಗಿಲಿಲ್ಲ ಯಾರೂ. ಓಹೋ, ಎಲ್ಲ ಮಲಿಕೊಂಡ್ಬಿಟ್ಟಿದ್ದಾರೆ, ಗಾಢ ನಿದ್ರೆಯಲ್ಲಿದ್ದಾರೆ ಅಂತ ಅಂದ್ಕೊಂಡ. ಸರಿ, ಅವನಿಗೊಂದು ಕಳ್ಳ ಮಾರ್ಗ ಗೊತ್ತಿತ್ತು, ಹಿಂದಿನಿಂದ ಹೋದ. ಇಷ್ಟು ವರ್ಷ ಅವನಿಗೆ ಗೊತ್ತಿದ್ರೂ ಕೂಡ ಅದರೊಳಗಡೆ ಹೋಗಿರಲಿಲ್ಲ. ಮಗನೂ ಹೇಳಿದ್ದ, ಒಳಗಡೆ ಏನು ನೀನು ಹೋಗೋದು ಬೇಡ ಅಂತ. ಹೀಗಾಗಿನೇ ಅವ್ರು ಹೇಳಿದ್ದಾರೆ ಅಂದರೆ ನಾನು ಹೋಗಬಾರ್ದು ಅಂತ ಅವನು ಹೋಗಿರಲಿಲ್ಲ. ಕಳ್ಳ ದಾರಿಲಿ ಕರ್ಕೊಂಡೋದ. ಒಳಗಡೆ ಹೋಗ್ತಾನೆ, ತೀರಾ ಕಾರ್ಗತ್ತಲು. ನಿಧಾನಕ್ಕೊಂದೊಂದೇ ಹೆಜ್ಜೆ ಇಟ್ಕೊಂಡು ಇಟ್ಕೊಂಡು ಒಳಗಡೆ ಹೋದರು. ಸುತ್ತಲೂ ನೋಡ್ತಾರೆ, ಲೈಟ್ ಎಲ್ಲನ ಇದೆಯಾ ಹಾಕೋಣ ಅಂತ. ನೋಡಿದ್ರೆ ಎಲ್ಲೂ ಲೈಟ್ ಇಲ್ಲ. ಮತ್ತೆ ಬನ್ನಿ, ಮೆಟ್ಲುಗಳಿದ್ದಾವೆ ಮೆಟ್ಲುಗಳಿದ್ದಾವೆ ತೋರ್ಸ್ಕೊಂತ ಹೋದ ಇವನು. ನನಗೆ ಈ ಮನೆಯೇ ಗೊತ್ತಿಲ್ಲ ಅಂದರೆ ಇಷ್ಟೊಂದು ಚೆನ್ನಾಗಿ ತೋರಿಸ್ತಾ ಇದೀಯಾ ಅಂದ ಅವನು. ಅಣ್ಣ ನನಗೆ ಗೊತ್ತಣ್ಣ, ಬಾರಣ ಬಾರಣ ಅಂತ ಕರ್ಕೊಂಡೋದ. ಮೇಲೆ ಹೋಗ್ತಾ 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 ಸೆಕ್ಯೂರಿಟಿನ ಕರಿತಾ ಇದ್ದಾರೆ, ಸದಾಶಿವು ಸದಾಶಿವು ಅಂತ. ನೋಡಿದ್ರೆ ಅವನ ಧ್ವನಿನೂ ಇಲ್ಲ. ಹೇ ಎಲ್ಲೋದ ಇವನು ಅಂತ ಅಂದ. ಅಣ್ಣ ಅಂದ ಅವನು. ಓ ಇಲ್ಲೇ ಇದೆಯಾ ಇಲ್ಲೇ ಇದೆಯಾ? ಓನಣ್ಣ ಇಲ್ಲೇ ಇದ್ದೀನಿ, ನಿಮ್ಮನ್ನು ಹೊರಗಡೆ ಬಿಡಬಾರ್ದಲ್ಲ ನಾನು ಅಂದ. ಹೇ ಏನು ಹೇಳ್ತಾ ಇದೀಯ ಅಂದ. ಏನು ಹೇಳ್ತಿದ್ದೀನಾ ಅಂತ ಹೇಳ್ಬಿಟ್ಟು ಲೈಟ್ ಹಾಕ್ದ. ಅವನ ಮುಖ ನೋಡಿ ಈ ನಾಲ್ಕು ಜನಕ್ಕೆ ಗಾಬರಿ ಆಗೋಯ್ತು. ಪರಮಶಿವನ ಸುಹಾಸ ನೋಡ್ತಾನೆ, ಸುಹಾಸನ ಪ್ರದೀಪ ನೋಡ್ತಾನೆ, ಪ್ರದೀಪನ ವಿಶ್ವಾಸ ನೋಡ್ತಾನೆ. ಹೇ ಏನು ಏನಿದು ಸದಾಶಿವು, ಏನಾಯಿತು? ಆ ಈ ಮನೆನೇ ಕಳ್ತನ ಮಾಡಕ್ಕೆ ಬರ್ತೀರಾ? ಯಾವ ಮನೆ ಗೊತ್ತಾ ಇದು? ನನ್ನೇನು ಸೆಕ್ಯೂರಿಟಿ ಗಾರ್ಡು ಅನ್ಕೊಂಡ್ರೇನೋ? ಈ ಮನೆ ನಂದೇ.
ಕಿರ್ಚ್ದ. ಅವನು ಕಿರ್ಚಿದಕ್ಕೆ ಆ ಕತ್ಲಲ್ಲಿ ದೊಡ್ಡದಾಗಿ ಭಯಂಕರವಾಗಿ ಸದ್ದಾಗೋಯ್ತು. ಅದನ್ನು ನೋಡಿ ಆ ಭಯಂಕರ ಶಬ್ದಕ್ಕೆ ಇವರೆಲ್ಲ ಹೆದರಿ ನಡುಗೋದ್ರು. ಕಳ್ತನ ಮಾಡಿ ಇರೋ ಕೋಟಿ ಕೋಟಿ ಆಸ್ತಿ ನೋಡಿದ್ಬಿಟ್ಟು ಶ್ರೀಮಂತರಾಗೋಣ ಅಂತ ಒಳಗಡೆ ಬಂದಿದ್ದವರು ಒಳಗಡೆ ಲಾಕ್ ಆಗೋಗ್ಬಿಟ್ರು. ಸದಾಶಿವು, ನನಗೇನು ಅರ್ಥ ಆಗ್ತಿಲ್ಲ, ಏನು ಹೇಳಪ್ಪ ಏನು ಹೇಳಪ್ಪ? ಪರಮಶಿವ ನಡುಗ್ತಾ ಇದ್ದ. ಏನು ಹೇಳ, ಇದನ್ನ ಬರೀ ಬಂಗ್ಲೆ ಅನ್ಕೊಂಡಿದ್ದೀರೇನೋ ಮುಟ್ಟಾಳ್ರ, ಇದು ಭೂತ ಬಂಗ್ಲೆ, ಇಲ್ಲಿ ಯಾರೂ ಇಲ್ಲ ಕಣ್ರೋ, ಎಲ್ಲ ಇರೋ ಥರ ನಾಟಕ ಆಡ್ತಾ ಇದ್ದೀವಿ ಅಷ್ಟೇ ನಾವು. ಊರ್ನವ್ರಿಗೂ ಗೊತ್ತಿಲ್ಲ ಇದು ಪಾಳ ಬಂಗ್ಲೆ ಅಂತ. ನೋಡೋಕೆ ಮಾತ್ರ ವೈಭವದಿಂದ ಕಾಣ್ತಾ ಇರುತ್ತೆ, ಒಳಗಡೆ ಬಂದರೆ ನಿಮಗೆ ಗೊತ್ತಾಗೋದು ಇಲ್ಲಿ ಏನಿದೆ ಅಂತ. ಬಂದ್ರಿ ಮ್ಯಾಲಿಂದ ಅಂದ. ಇವ್ರು ಹಿಂಗೆ ಮೇಲ್ಗಡೆನೇ ನೋಡ್ತಾ ಇದ್ರು. ಒಂದು ಐದಾರು ಜನ ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡು ರಾಜ ಟಿ ವಿಯಲ್ಲಿ ಬರ್ತಾ ಇದ್ದಾರೆ. ಅದರಲ್ಲಿ ಒಂದು ಹೆಣ್ಮಗಳು ಬಹಳನೇ ಲಕ್ಷಣವಾಗಿದ್ದಾಳೆ. ಅವ್ರನ್ನ ನೋಡ್ತಿದ್ದಂಗೆ ಇವ್ರಿಗೆ ಭಯ ಸ್ಟಾರ್ಟ್ ಆಗೋಯ್ತು. ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಮಗಳು ಇಷ್ಟೂ ಜನ ಒಟ್ಟಿಗೆ ಬರ್ತಾ ಇದ್ದಾರೆ. ಜೊತೆಗೆ ಇವನು ಹೋಗಿ ನಿಂತ್ಕೊಂಡ. ನಾವೆಲ್ಲ ಒಂದೇ ಫ್ಯಾಮಿಲಿ, ನಮ್ಮ ಮನೆನೇ ದೋಚಕ್ಕೆ ಬರ್ತೀರೇನೋ, ತಗೊಳ್ರೋ ಅಂತ ಕೈಯಲ್ಲಿ ಹಿಂಗೆ ಹೊಡೆದ್ರು. ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹೋಗಿ ಬಿದ್ದುಬಿಟ್ರು. ಭಯ ಸ್ಟಾರ್ಟ್ ಆಗೋಯ್ತು. ಬಿಟ್ಬಿಡ್ರಿ ನಮ್ಮನ್ನು, ಬಿಟ್ಬಿಡಿ, ನಾವೇನೋ ಕ್ಯೂರಿಯಾಸಿಟಿಯಿಂದ ಬಂದ್ವಿ, ನಮಗೆ ದುಡ್ಡು ಬೇಡ, ಈ ಹಣನೂ ಬೇಡ, ನಮ್ಮನ್ನು ಬಿಟ್ಬಿಡಿ ಬಿಟ್ಬಿಡಿ ಕೇಳ್ಕೊಳ್ತಾ ಇದ್ರು. ಬಿಡ್ತೀವಿ ಬಿಡ್ತೀವಿ ಅಂತ ಹೇಳಿ ಭೂತ ಚೇಷ್ಟೆನ ತೋರ್ಸೋದಕ್ಕೆ ಪ್ರಾರಂಭ ಮಾಡಿದ್ರು. ಎಲ್ಲಂದ್ರೆ ಅಲ್ಲೇ ಹೋಗಿ ಬೀಳೋರು. ಲೈಟ್ಗಳು ಮಿಣ್ಕ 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 ಅಂತ ಇದ್ದು, ಜೋರಾಗಿ ಗೂಬೆ ಕೂಗಿದ ಶಬ್ದ. ಆ ಗೌ ಅನ್ನೋ ಕತ್ಲಲ್ಲಿ ಸಣ್ಣ ಶಬ್ದನೇ ಅಷ್ಟು ದೊಡ್ಡದಾಗಿ ಕೇಳಬೇಕಾದ್ರೆ ಇವ್ರ ಕರ್ಕಶ ಧ್ವನಿಗೆ ಇನ್ನೂ ಹೆದರಿ ನಡುಗೋದ್ರು. ದಯವಿಟ್ಟು ಬಿಟ್ಬಿಡಿ. ಬಾಗಿಲನ್ನ ಬಡಿತಾ ಇದ್ರು, ತೆಗೀರಿ ತೆಗೀರಿ ಬಾಗಿಲು, ಯಾರಾದರೂ ಓಡಾಡ್ತಿದ್ರೆ ತೆಗೀರಿ, ಯಾರಾದರೂ ಓಡಾಡ್ತಿದ್ರೆ ತೆಗೀರಿ ಅಂತ ಬಾಗಿಲು ಬಡಿತಾ ಇದ್ದಾರೆ. ತೆಗಿಯೋಕ್ಕೆ ಆಗಲಿಲ್ಲ. ಆ ನಾಲ್ಕೂ ಜನನ್ನು ಒಟ್ಟುಗೂಡಿಸಿ ಈ ಐದೂ ಜನ ತಮ್ಮೊಳಗೆ ಸೇರಿಸ್ಕೊಂಬಿಟ್ರು. ಆ ಒಳಗಡೆ ಹೋಗ್ತಾ ಇರಬೇಕಾದ್ರೆ ಇವ್ರಿಗೆ ಪ್ರಾಣ ಹೋಗ್ತಾ ಇದೆ, ಆದರೆ ಅವ್ರು ಬಿಡ್ತಾ ಇಲ್ಲ. ನಮ್ಮ ವಿಚಾರಕ್ಕೆ ಬರ್ತೀರೇನೋ, ನಾವ್ಯಾರು ಬೇಡ ಅಂತ ದೂರದಲ್ಲಿದ್ದರೆ ನಮ್ಮ ಮನೆಯೇ ಕಳ್ತನ ಮಾಡೋಕ್ಕೆ ಬರ್ತೀರೇನೋ ಮುಟ್ಟಾಳ್ರ, ಇನ್ಯಾವನಾದರೂ ಇಲ್ಲಿಗೆ ಬರಲಿ ಇದೆ ಅಂತ ಅಂದ್ಬಿಟ್ಟು ಒಳಗಡೆ ಕೇಳ್ಕೊಂಬಿಟ್ರು. ಯಾರು ನೀವು, ಯಾರು ನೀವು ಕಿರ್ಚ್ತಾ ಇದ್ದ ಪರಮಶಿವು. ಅಷ್ಟೊತ್ತಿಗೆ ಅವರಪ್ಪ ಬಂದು, ಹೇ ಮಗನೇ, ಹೇ ಮಗನೇ ಅಂತ ಎಬ್ಬರಿಸ್ದ. ಸುತ್ತಲೂ ನೋಡ್ತಾನೆ, ಅವನು ಕಂಡಿದ್ದೆಲ್ಲ ಕನಸು. ಅಪ್ಪ ಅಪ್ಪ ಕನಸ ಅಪ್ಪ ಅಪ್ಪ, ಯಾಕೋ ಏನಾಯಿತು ಅಪ್ಪ? ಆ ಒಂಟಿ ಮನೆ ಇದೆಯಲ್ಲ, ಆ ಒಂಟಿ ಮನೆ, ಹ್ಞೂ ನೆನ್ನೆ ಹೇಳಿದ್ನಲ್ಲಪ್ಪ ಒಂಟಿ ಮನೆ ಚೆನ್ನಾಗಿದೆ, ನೋಡೋಕೆ ತುಂಬ ಚೆನ್ನಾಗಿದೆ. ಆ ಒಂಟಿ ಮನೆ ಒಳಗೆ ನಾನು ಹೋಗಿದ್ದೆ ಅಪ್ಪ. ಯಾವಾಗ? ಕನಸಲ್ಲಿ. ಅಲ್ಲಿ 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 ದೆವ್ವ ಇದೆಯಪ್ಪ.
ಅಯ್ಯೋ, ನಾವು ಒಂಟಿ ಮನೆ ಬಗ್ಗೆ ಹೇಳಿರೋದು ಅಲ್ಲಿರೋ ದುಡ್ಡಿನ ಬಗ್ಗೆ ಯೋಚನೆ ಮಾಡಿದೀಯಾ, ಅದನ್ನ ಎತ್ಕೊ ಬಂದ್ಬಿಡೋಣ ಅಂತ ಹೋಗಿ ಯೋಚನೆ ಮಾಡಿರಬೇಕು, ಅದಕ್ಕೆ ಹಿಂಗಾಗಿದೆ. ಅಲ್ಲಿ ಯಾವ ದೆವ್ವನೂ ಇಲ್ಲ, ಏನೂ ಇಲ್ಲ, ಅದು ನಮ್ಮ ಯಜಮಾನ್ರದೇನೆ, ಅವ್ರು ಅಮೇರಿಕದಲ್ಲಿದ್ದಾರಪ್ಪ, ಅವ್ರು ಅವಾಗ ಅವಾಗ ಬರ್ತಾ ಇರ್ತಾರೆ. ಅಯ್ಯೋ ಹುಚ್ಚು ಮುಂಡೆದೆ, ಅದಕ್ಕೇನೆ ನಮ್ದಲ್ಲದ ವಸ್ತುವಿಗೆ ನಾವು ಯಾವಾಗಲೂ ಆಸೆ ಪಡಬಾರ್ದು, ಎದ್ದೇಳು ಎದ್ದೇಳು ಬೆಳಗಾಯಿತು ಅಂದರು. ಅವನ ಸುತ್ತಮುತ್ತಲು ನೋಡ್ದ, ಅವನ ಫ್ರೆಂಡ್ಸ್ಗಳು ಇಲ್ಲ, ಯಾರೂ ಇಲ್ಲ. ಅಪ್ಪಾ, ಕಂಡಿದ್ದ ಕನಸ ದೇವರೇ, ಅಂಥ ಪರಿಸ್ಥಿತಿ ಮಾತ್ರ ನನಗೆ ಕೊಡಬೇಡಪ್ಪ ಅಂತ ದೇವ್ರಿಗೆ ಕೈ ಮುಗಿದು ಹಾಸಿಗೆ ಮೇಲಿಂದ ಕೆಳಗಡೆ ಇಳ್ದ. ಧನ್ಯವಾದಗಳು.